ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಂದರ್ಭದಲ್ಲಿ ಈ ಒಂದು ಜನಪದ ಸಾಹಿತ್ಯದಲ್ಲಿ ತ್ರಿಪದಿಗಳನ್ನ ಕಾಣ್ತಾ ಇದ್ದೀವಿ, ತ್ರಿಪದಿಗಳನ್ನ ಕಾಣ್ತಾ ಇದ್ದೀವಿ. ಆ ತ್ರಿಪದಿಗಳಲ್ಲಿ ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಾ ಇದ್ದಾರೆ? ಸಾಮಾನ್ಯವಾಗಿ ತ್ರಿಪದಿಗಳು ಈಗೆಲ್ಲ ಮದುವೆಗಳಾಗ್ತವೆ. ಅವಾಗ 3 ದಿನ ಮದುವೆಗಳಾಗ್ತಾ ಇದ್ವು. 3 ದಿನ ಮದುವೆಗಳಾಗ್ತಾ ಇದ್ವಲ್ಲ, ಬಂದು ಬಾಗ್ಲಿ ಬೆನ್ನ ಹೇಳಿ ಹೋಗ್ತಿದ್ರು. ಬಾಗ್ಲಿ ಬೆನ್ನ ಅಂದ್ರೆ ಲಗ್ನ ಪತ್ರಿಕೆಯನ್ನ ಕೊಟ್ಟು ಬಾಗ್ಲಿ ಕುಂಕುಮ ಹಚ್ಚಿ ಎಲ್ಲರೂ ಬರ್ರಿ ಅಂತ ಹೇಳ್ತಿದ್ರು. ಆದ್ರೆ ಈ ಲಗ್ನ ಪತ್ರಿಕೆ ಕೊಡ್ತಾರೆ, ಯಾರ ಒಬ್ರು ಬರ್ರಿ, ಯಾರು ಬರ್ತೀರಿ ಅಂತ ಕೇಳ್ತಾರೆ. ಇಲ್ಲಿ ನೀವು ಮದುವೆಗೆ ಬರ್ಲಿಕ್ಕೆ ಆಗ್ಲಿಕ್ಕೆ ಏನ್ ಮಾಡ್ರಿ, ಒಮ್ಮೆಗೆ ರಿಸೆಪ್ಷನ್ಗೆ ಬರ್ರಿ ಅಂತ ಹೇಳ್ತಾರೆ. ಆದ್ರೆ ಅವಾಗ 3 ದಿನ ಕುಟುಂಬ ಪರಿವಾರ ಸಮೇತ ಮದುವೆಗಳು ನಡೀತಾ ಇದ್ವಲ್ಲ, ಅವಾಗ ಆ ಬೀಗರು ಏನ್ ಮಾಡ್ತಾ ಇದ್ರು, ಇಬ್ರು ಒಡನಾಟ ಇರ್ತಾ ಇತ್ತು. ಈಗ ಹೆಂಗ ನೀವೇನಂತೀರ, ಬನ್ನಿ ಬನ್ನಿ ಅಂತ ಹೇಳ್ತೀರಿ ನೋಡು. ಅದೇ ರೀತಿಯಾಗಿ ಅವಾಗ ಹೇಳ್ತಾರ, ಬೀಗರು ಬಂದ ತಕ್ಷಣ ಎದುರುಗೊಳ್ಳೋ ಒಂದು ಕಾರ್ಯಕ್ರಮ ಇರ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾರ, ಬೀಗರು ಚೇಡ್ಸಕ್ ಅಂತ ಹೇಳ್ತಾರ, ಆನೆ ಬರ್ತಾವಂತ ಆರೆ ಹುಣ್ಣಿಮೆಯ ಕೊಂಡೆ, ಆನೆಲ್ಲಿ ನಿಮ್ಮ ದಳವಳ್ಳಿ ಬೀಗಾತಿ ಮೊಳೂರಿ ಮೇಲೆ ಬರ್ತಾರ. ಏನ್ ನಾವ್ ಏನ್ ಬಹಳ ಜನ ಬರ್ತಾರ ಅಂತ ತಿಳ್ಕೊಂಡಿದ್ವಿ, ನೀವೇನ್ ಇಷ್ಟೇ ಜನ ಬಂದಿದ್ದೀರಲ್ಲ ಅಂತ ಅವ್ರನ್ನ ಚೇಡ್ಸರು. ಅವಾಗ ಅವ್ರೇನ್ ಹೇಳ್ತಾರೆ, ಬೀಗಿ ತೊಳೆಯವಳಂತ ಅಡಿಗೆಯ ಮನೆ ಕೊಟ್ಟೆ, ಹೋಳಿಗೆ ಪಳಗಿ ಬಗಲಾಗ ಇಟ್ಕೊಂಡು ನೀಡ್ಲಿಕ್ಕಿಲ್ಲ ಅಂತ ಕಸ್ಕೊಂಡ. ಅದ್ರ ಅರ್ಥ ಏನಪ್ಪಾ ಅಂದ್ರೆ, ನಾವು ಏನೆಲ್ಲ ನಿಮ್ಗೆ ನೀವು ಒಳ್ಳೆಯರಂತ ಕೊಟ್ರೆ ನೀವು ಏನ್ ಮಾಡ್ತಾ ಇದ್ದೀರಿ, ಎಲ್ಲ ಬ್ಯಾಡ ಬಿಡಪ್ಪ ಖರ್ಚಾಗತ್ತ ಅಂತ ಇಟ್ಕೊಂತೀನಿ ಅಂತ ಒಬ್ರೊಬ್ರು ಅಷ್ಟೇ 3 ದಿನಗಳ ಬಗ್ಗೆ ಆ ಮದುವೆಗಳು ನಡೀತಾ ಇದ್ವಲ್ಲ, ಅದರ ಸೊಗಸೇ ಬೇರೆ. ಆ ಮದುವೆ ಮಾಡಿಕೊಟ್ಟಿರ್ತಕ್ಕಂಥ ಹೆಣ್ಣು ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಈಗಿನ ಒಂದು ಪದ್ಧತಿಯನ್ನು ನೋಡಿದ್ರೆ ಯಾರಿದ್ದಾರೆ, ಎಷ್ಟು ಮನೆಯಾಗ ಅದಾರ ಮನ್ಯಾಗ ಅಂತ ಕೇಳ್ತಾರೆ. ಈಗ ಏ ಒಬ್ರಾದಾರ ಹಂಗಾದ್ರ ಮಗಳನ್ನ ಕೊಡಮಂತಾರ. ಅವಾಗ ತುಂಬಿದ ಮನೆಗೆ ಕೊಡ್ತಾ ಇದ್ರು. ಕೊಟ್ಟಾಗ ಅವ್ರು ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ಮಗಳಿಗೆ ನೀತಿ ಬೋಧನೆಯನ್ನ ಹೇಳಿ ಕಳಿಸ್ತಾ ಇದ್ರು. ಆಲಕ್ಕೆ ಹೂವಿಲ್ಲ, ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ.
ನೆಲ ಜಲ, ಕನ್ನಡ ಸಾಹಿತ್ಯದ ನೆಲ ಜಲ ಹಾಗೂ ಅದರ ಪರಂಪರೆಯ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸಿದರು. ಸೊ ಅದಕ್ಕಾಗಿ ಸರ್ಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಹಾಗೂ ಕನ್ನಡ ಕಾರ್ತಿಕೋತ್ಸವ ಉಪನ್ಯಾಸ ಮಾಲಿಕೆ ಕಾರ್ಯದಲ್ಲಿ ಈ ಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜಿಸಿರುವುದು ತುಂಬ ಸಂತೋಷದ ವಿಷಯ. ಕನ್ನಡ ನಾಡು ನುಡಿ ಸೇವೆಗೆ ನಮ್ಮ ಸಂಸ್ಥೆಯು ಯಾವಾಗಲೂ ಸಿದ್ಧವಾಗಿರುತ್ತದೆ. ಕನ್ನಡಾಭಿಮಾನವುಳ್ಳ ನಮ್ಮ ಶಾಲಾ ಅಧ್ಯಕ್ಷರು ಕನ್ನಡಾಂಬೆಯ ಸೇವೆಗೆ ಸದಾ ನಾವು ನೀವೆಲ್ಲರೂ ಕೂಡಿ ಕೈ ಜೋಡಿಸೋಣ ಅಂತ ನಮ್ಮ ಪರವಾಗಿ, ಎಲ್ಲ ಶಾಲೆಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು. ಈ ಒಂದು ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.